ಸರ್ಕಾರಿ ಶಾಲೆಗಳಿಗೆ ವರ್ಷದಿಂದ ವರ್ಷಕ್ಕೆ ಮಕ್ಕಳು ಸೇರುತ್ತಿರುವ ಸಂಖ್ಯೆ ಕುಸಿಯುತ್ತಿರುವಾಗ ಚಳ್ಳಕೆರೆ ನಗರದ ಹೆಗ್ಗೆರೆ ತಾಯಮ್ಮ ತಿಪ್ಪೇಸ್ವಾಮಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ 8ನೇ ತರಗತಿಗೆ ದಾಖಲಾತಿಯಲ್ಲಿ ಮೂರನೇ ದಿನಕ್ಕೆ 120 ಮಕ್ಕಳು ಸೇರಿರುವುದು ವಿಶೇಷವಾಗಿದೆ. ಜೂನ್ 2ರಿಂದ ಶಾಲೆಯಲ್ಲಿ ದಾಖಲಾತಿ ಪ್ರಾರಂಭವಾಗಿದ್ದು, 3 ದಿನಗಳಲ್ಲಿ 100ರ ಗಡಿ ದಾಟಿದೆ. ನಗರವಲ್ಲದೆ ಗ್ರಾಮೀಣ ಸೇರಿದಂತೆ ಆಂಧ್ರ ಗಡಿ ಭಾಗದ ಬಸಾಪುರ, ತಿಪ್ಪಾರೆಡ್ಡಿಹಳ್ಳಿ, ರೇಣುಕಾಪುರ ಸೇರಿದಂತೆ ಪರಶುರಾಮಪುರ ಹೋಬಳಿ ಕೇಂದ್ರದಿಂದಲೂ ಇಲ್ಲಿಗೆ ಬಂದು ವಿದ್ಯಾರ್ಥಿಗಳು ಸೇರುತ್ತಿದ್ದಾರೆ. ಇತ್ತ ಪಕ್ಕದ ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ, ಕೋನಸಾಗರ, ಹುಡೇವಿನಿಂದ ಐದಾರು ಮಕ್ಕಳು ಬಂದು ಇಲ್ಲಿ ಸೇರಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಪಠ್ಯಪುಸ್ತಕ, ಸಮವಸ್ತ್ರ, ಬಿಸಿಯೂಟ, ಮೊಟ್ಟೆ, ರಾಗಿ ಮಾಲ್ಟಿಗೆ ಹೀಗೆ ಶಿಕ್ಷಣವು ಉಚಿತವೆಂದು ಶಿಕ್ಷಕರು ಮನೆ ಮನೆಗೆ ಹೋಗಿ ನಮ್ಮ ಶಾಲೆಗೆ ಸೇರುವಂತೆ ಕೇಳಿದರೂ ಸರ್ಕಾರಿ ಶಾಲೆಗೆ ಬಂದು ಸೇರುವುದು ಕಷ್ಟವಾಗುವಾಗ ಈ ಶಾಲೆಗೆ ತಮ್ಮ ಮಕ್ಕಳನ್ನು ಮೊಳಕಾಲ್ಮೂರು ಮತ್ತು ಆಂಧ್ರದ ಗಡಿ ಭಾಗದಿಂದ ದಾಖಲಾತಿಗೆ ಬಂದು ಪೋಷಕರಿಗೆ ನೀವು ನಿತ್ಯ ಶಾಲೆಗೆ ಕಳಿಸುವುದು ಕಷ್ಟವಾಗುವುದು, ಸಮೀಪದ ಶಾಲೆಗೆ ದಾಖಲಾತಿ ಮಾಡಿಕೊಳ್ಳಿ, ಮಕ್ಕಳು ಗೈರಾದ ಶಿಕ್ಷಣಕ್ಕೆ ತೊಂದರೆಯಾಗುವುದು ಎಂದು ಶಿಕ್ಷಕರು ಅಭಿಪ್ರಾಯಕ್ಕೆ ಪೋಷಕರು ಇಲ್ಲಿಯೇ ಸಂಬಂಧಿಕರ ಮನೆಯಲ್ಲಿ ಬಿಡಿಸಲಾಗುವುದು, ಇಲ್ಲವೇ ಹಾಸ್ಟೆಲ್ನಿಂದ ಬರುವವರು ಇನ್ನೂ ನಮ್ಮೂರಿನಿಂದ ಬಸ್ ಇದೆ, ತಪ್ಪದೇ ಶಾಲೆ ಕಳಿಸುವುದಾಗಿ ತಿಳಿಸುತ್ತಾರೆ. ತಾಲೂಕಿಗೆ ಮೊದಲ ಸ್ಥಾನ ಈ ವರ್ಷ SSLC ಫಲಿತಾಂಶದಲ್ಲಿದೆ. ಜಿಲ್ಲೆಯಲ್ಲಿ 23ನೇ ಸ್ಥಾನಕ್ಕೆ ಕುಸಿದಿದ್ದು, ಸರ್ಕಾರಿ ಶಾಲೆಗೆ ಹೋಲಿಕೆ ಮಾಡಿದಲ್ಲಿ ಈ ಶಾಲೆಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. 8 ಅತ್ಯುತ್ತಮ ಶ್ರೇಣಿ, 95 ಪ್ರಥಮ ಹಾಗೂ 26 ದ್ವಿತೀಯ, 3 ತೃತೀಯ. ಮಕ್ಕಳು ತೃತೀಯ ಸ್ಥಾನದಲ್ಲಿ. ಗುಣಾತ್ಮಕ ಶಿಕ್ಷಣ ಮತ್ತು ಮಕ್ಕಳ ಸಂರಕ್ಷಣೆಯ ಬಗ್ಗೆ ಜೊತೆಗೆ ಬಾಲಕಿಯರ ಶಾಲೆ ಎಂಬ ಕಾರಣವೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶಾಲೆಗೆ ಮಕ್ಕಳು ದಾಖಲಿಸುತ್ತಿದ್ದು, ಶೇಕಡ 70ರಿಂದ 75ರಷ್ಟು ಗ್ರಾಮೀಣ ಮಕ್ಕಳೇ ದಾಖಲಿಸಲಾಗುತ್ತಿದೆ. 3 ದಿನದಲ್ಲಿ 120 ವಿದ್ಯಾರ್ಥಿನಿಯರು ದಾಖಲಾಗಿದ್ದು, ಪೋಷಕರು ನಿರೀಕ್ಷೆಯಂತೆ ಉತ್ತಮ ಫಲಿತಾಂಶ ತರಲು ಪ್ರಯತ್ನಿಸಲಾಗುವುದು ಎಂದು HTT ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ವೀರಣ್ಣ ತಿಳಿಸಿ.
ದೀಪಿಕಾ, ದೀಪಿಕಾ, ಫೀಸ್ 130 ರೂಪಾಯಿ ತಕ್ಕೊಂಡ್ಬಿಡಮ್ಮ. ದೀಪಿಕಾ.
ಮಾಡ್ತೀನಿ, ಮಾಡ್ತೀನಿ. ಮುಗಿಲಿ ಅವ್ರದ್ದು. ಹ್ಞೂ ಸರ್, ನೀವು ಹೇಳ್ದಂಗೆ ಮೇಲ್ಗೆ ಹಾಕಿದ್ದೀನಿ.
24-25ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ 280 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, 132 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದರಲ್ಲಿ ಎಂಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 95 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ನಲ್ಲಿ, 26 ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ನಲ್ಲಿ, ಕೇವಲ ಮೂರು ವಿದ್ಯಾರ್ಥಿಗಳು ತೃತೀಯ ದರ್ಜೆ ಪಾಸಾಗಿದ್ದಾರೆ. ನಮ್ಮ ಶಾಲಾ ಫಲಿತಾಂಶ ಉತ್ತಮ ಕ್ವಾಂಟಿಟಿ, ಗುಣಮಟ್ಟದ್ದಾಗಿದೆ. ಹಾಗೂ ಈ ವರ್ಷದ 8ನೇ ತರಗತಿಗೆ ಕೇವಲ 3 ದಿನದಲ್ಲಿ, 2ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕು ಮಧ್ಯಾಹ್ನ 12:30 ಅಷ್ಟೊತ್ತಿಗೆ ದಾಖಲಾತಿ 100ನ್ನು ಅಂತ ಹೇಳಲಿಕ್ಕೆ ಇಚ್ಛೆ ಹೇಳಿದ್ವಿ ಅದನ್ನು.
ಮಾಹಿತಿ ಇದೆ.